ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಅಕ್ರಮ ಪ್ರವೇಶ ಹಿನ್ನೆಲೆ 41 ಕರವೇ ಕಾರ್ಯಕರ್ತರನ್ನ ಈಗ ಪೊಲೀಸರು ಬಂಧಿಸಿದ್ರು.
ಬಂಧಿಸಿದ್ದಾರೆ.
ಬೆಂಗಳೂರು ನಗರ ಕರವೇ ಅಧ್ಯಕ್ಷ ಧರ್ಮರಾಜ್ ಅವರು ಹೇಳಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ ಸೇರಿ ಟೋಟಲ್ 41 ಜನರ ಬಂಧನ ಆಗಿದೆ. ತಾಜ್ ವೆಸ್ಟ್ ಎಂಡ್ ನಲ್ಲಿ ಉತ್ತರ ಭಾರತದ ಸಂಸದರ ಕಾರ್ಯಕ್ರಮ ಇತ್ತು. ಸೊ ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಭಾಷಾ ನೀತಿಯನ್ನು ಹೆಸರಿನಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಕಳೆದ 3 ದಿನಗಳಿಂದ ನಡೀತಾ ಇರುವಂತಹ ಸಂಸದರ ಕಾರ್ಯಕ್ರಮ ಇದು. ನೋಡಿ, ಕಳೆದ 3 ದಿನಗಳಿಂದ ನಡೀತಾ ಇದೆ. ಆ ಸಂದರ್ಭದಲ್ಲಿ ಅದೇನ್ ಕನ್ನಡದಲ್ಲಿ ಆಗ್ತಾ ಇದೆಯಾ, ಹಿಂದಿಯಲ್ಲಿ ಆಗ್ತಾ ಇದೆ, ಯಾಕೆ ಪದೇ ಪದೇ ಹಿಂದಿಯನ್ನ ಹೇರ್ತಾ ಇದ್ದಾರೆ ಅಂತ ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾ ಇದ್ರು ಇವರು. 41 ಕರವೇ ಕಾರ್ಯಕರ್ತರನ್ನ ಈಗ ಪೊಲೀಸರು ಬಂಧಿಸಿದ್ರು. ಬೆಂಗಳೂರು ನಗರ ಕರವೇ ಅಧ್ಯಕ್ಷ ಧರ್ಮರಾಜ್ ಅವರು ಸೇರಿದಂತೆ ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ ಸೇರಿ ಟೋಟಲ್ 41 ಜನರ ಬಂಧನ ಆಗಿದೆ. ತಾಜ್ ವೆಸ್ಟರ್ನ್ ನಲ್ಲಿ ಉತ್ತರ ಭಾರತದ ಸಂಸದರ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇತ್ತು. ಸೊ ಕೇಂದ್ರ ಸರ್ಕಾರದ ಭಾಷಾ ನೀತಿ ಅನ್ನೋ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮ, ಕೇಂದ್ರ ಸರ್ಕಾರದ ಭಾಷಾ ನೀತಿ ಅಂತ ಕೇಂದ್ರ ಸರ್ಕಾರ ಯಾವಾಗ್ಲೂ ಕೂಡ ಅದು ಹೇಳ್ತಾ ಇರುತ್ತೆ, ಏನು ಹಿಂದಿ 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 ಅಂತ ಹೇಳ್ಕೊಂಡು. ಹಾಗಾದ್ರೆ ಆಯಾಯ ರಾಜ್ಯದ ಭಾಷೆ ಸೊಬಗು ಸೊಗಡು ಅದೆಲ್ಲ ಯಾವಾಗ ಇವರು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಹ್ಮ್
ಎಲ್ಲ ಸ್ಟೇಟ್ ಕೂಡ ಭಾಷೆ ಆಧಾರದ ಮೇಲೆ ಎಲ್ಲ ಡಿವೈಡ್ ಆಗ್ಬಿಟ್ಟಿದೆ, ಕನ್ನಡ, ತಮಿಳು, ಇಂಗ್ಲಿಷ್, ಹಿಂದಿ ಅಂತ ಹೇಳ್ಕೊಂಡೆಲ್ಲ.
ಹೌದೌದು, ಅದೇ ಆಗ್ತಾ ಇದೆ.
ಬಟ್ ಇಲ್ಲಿ ಇವರು ಕನ್ನಡವನ್ನ ಬಳಕೆನೇ ಮಾಡ್ತಾ ಇಲ್ಲ, ಬರೀ ಹಿಂದಿಯನ್ನು ಹೇರಿಕೆ ಮಾಡ್ಲಾಗ್ತಾ ಇರುವಂತದ್ದಂತ ಇವ್ರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಮುಂದೇನಾಯ್ತು ಅಂತ ಕೇಳ್ತಾ ಹೋದಂತ ಸಂದರ್ಭದಲ್ಲಿ ಹಿಂದಿ ಭಾಷೆ ಹೇರಿಕೆ ಖಂಡಿಸಿ ಅಕ್ಟೋಬರ್ 18ರಂದು ಸಭೆಯನ್ನ ಕರೆದಿದ್ವಿ.
ಎಸ್, ಅಷ್ಟಾಗಿ ಏನಾಯ್ತು ಅಲ್ಲಿ
ಬೆಂಗಳೂರಿನಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅವರ ಹೇಳಿಕೆ ಇದು. 17 ರಾಜ್ಯಗಳ ಪ್ರತಿನಿಧಿಗಳ ಸಭೆಯನ್ನ ನಡೆಸಲು ನಿರ್ಧಾರ ಮಾಡಿದ್ವಿ. ಬೆಂಗಳೂರಿನ ಅಶೋಕ್ ಹೋಟೆಲ್ನಲ್ಲಿ ಸಭೆ ನಡೆಸಲಾಗಿತ್ತು. ರಾಷ್ಟ್ರ ಭಾಷೆ ಅಲ್ಲದ 600 ವರ್ಷದ ಹಿಂದಿಯನ್ನ ಹೇರಿಕೆ ಮಾಡಲಾಗ್ತಿದೆ. 3000 ವರ್ಷ ಇತಿಹಾಸ ಇರುವಂತಹ ಕನ್ನಡ ಯಾಕೆ ರಾಷ್ಟ್ರ ಭಾಷೆ ಆಗಬಾರ್ದು? ಬೆಂಗಳೂರಿನಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. 17 ರಾಜ್ಯಗಳ ಪ್ರತಿನಿಧಿಗಳ ಸಭೆ ನಡೆಸಲು ನಿರ್ಧಾರ ಮಾಡಿದ್ವಿ. ಬೆಂಗಳೂರಿನ ಅಶೋಕ್ ಹೋಟೆಲ್ನಲ್ಲಿ ಸಭೆ ಕೂಡ ನಡೆಸಲಾಗ್ತಾ ಇತ್ತು. ರಾಷ್ಟ್ರಭಾಷೆ ಅಲ್ಲದ 600 ವರ್ಷದ ಹಿಂದಿಯನ್ನ ಹೇರಿಕೆ ಮಾಡಲಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಒಂದು ವಿಷಾದಕಾರ ಸಂಗತಿ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ಹೋದಂತಹ ಸಂಸದರು ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಪ್ರಶ್ನೆ ಮೂಡ್ತಾ ಇದೆ.
ಇಂಥ ಪರಿಸ್ಥಿತಿ ನೋಡಿ. ಹ್ಮ್
ಅವರು ಬೇರೆ ನಮಗೆ ಖುಷಿಯಾಗತ್ತೆ, ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು.
ಹ್ಮ್ ಹ್ಮ್ ಓ ಅಷ್ಟೇ ಅಷ್ಟೇ ಅಷ್ಟೇ.
ತಮಿಳ್ನಾಡಲ್ಲಿ ಏನ್ ಮಾಡಿದ್ರು, ತಮಿಳು ಭಾಷೆನೇ ಮಾತಾಡಬೇಕು ಅಂತ ಹೇಳ್ಕೊಂಡು ಸಂಸತ್ನಲ್ಲೂ ಕೂಡ ಮಾತನಾಡಿದವರು ಉದಾಹರಣೆ ಇದೆ.
ಹ್ಮ್
ಆದ್ರೆ ನಮ್ಮ ರಾಜ್ಯದ ಸಂಸದರು ಅಂತ ಆಯ್ಕೆ ಮಾಡ್ಕೊಂಡು ಹೋಗಿದ್ರಲ್ಲ, ಅವ್ರು ಏನ್ ಮಾಡ್ತಿದ್ದಾರೆ? ಹೈಕಮಾಂಡ್ ಹೇಳಿದ ತಕ್ಷಣ ಎಲ್ಲವನ್ನೂ ಕೂಡ ನೀವು ತಲೆ ಬಗ್ಸಿ
ಹ್ಮ್
ನಿಲ್ಬೇಕಾ? ಹಾಗಾದ್ರೆ ಸೊ ನೀವು ನಮ್ಮ ಕನ್ನಡ ಭಾಷೆ, ನೆಲ, ಜಲ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ನೀವು ರಾಜೀನಾಮೆ ಕೊಟ್ಟು ಹೋಗೋಕ್ಕೂ ಕೂಡ ಸಿದ್ಧವಾಗಿರ್ಬೇಕು.
ಆ ಮೂಮೆಂಟಿಗೆ ಮಾತ್ರ ನಮ್ಮ ರಾಜ್ಯದ ಬಗ್ಗೆ, ನಮ್ಮ ನೆಲದ ಬಗ್ಗೆ, ನಮ್ಮ ಭಾಷೆ ಬಗ್ಗೆ ಅದೆಲ್ಲವೂ ಕೂಡ ಎಷ್ಟೊಂದು ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗತ್ತೆ.
ಹ್ಮ್
ಆದ್ರೆ ಕೇವಲ ಇಲ್ಲಿ ಜನ ವೋಟ್ ಹಾಕಿ ನಿಮ್ಮನ್ನು ಕಳಿಸ್ತಾರೆ, ಅಲ್ಲೋಗಿ ಹಿಂದಿಗೆ ಸಪೋರ್ಟ್ ಮಾಡೋದು, ನಿಮ್ಮ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳ್ಕೊಂಡಿರೋದು. ಹಾಗಾದ್ರೆ ನಮ್ದು 3000 ವರ್ಷ ಇತಿಹಾಸ ಇರುವಂತಹ ಭಾಷೆಗೆ ಏನ್ ಬೆಲೆ ಇದೆ? ಹಾಗಾದ್ರೆ 600 ವರ್ಷದ ಭಾಷೆಗೆ ಬೆಲೆ ಇದೆ ಅಂತ ಹೇಳಿದ ತಕ್ಷಣ 3000 ವರ್ಷದ ಭಾಷೆ ಎಲ್ಲಿಂದ ಎಲ್ಲಿಗೆ ಸಾಮ್ಯತೆ?
ಹ್ಮ್
ನೀವು ಕೇವಲ ಎಲ್ಲದಕ್ಕೂ ಹಿಂದಿ, ಇಲ್ಲೂ ಬೆಂಗಳೂರಲ್ಲಂತೂ ಕೇಳೋದೇ ಬೇಡ, ಬಾಯಿ ಬಿಟ್ರೆ ಹಿಂದಿ, ಗೋಲ್ಗುಪ್ಪ ಅಂಗಡಿಯಿಂದ ಹಿಡಿದು ಮಾಲ್ವರೆಗೂ ಹಿಂದಿ ಇಂಗ್ಲಿಷ್ ಬಿಟ್ರೆ ಕನ್ನಡನೇ ಬರಲ್ಲ.
ಅಯ್ಯೋ, ಹಿಂದೆ ಅದ್ರಲ್ಲೂ ಏನು ಏನು ಅವ್ರುಗಳೇ ಜಾಸ್ತಿ ಆವರಣೆ ಹಾ
ಆದ್ರೆ ಇಲ್ಲಿರುವಂತ ನಮ್ಮ ರಾಜ್ಯದ ಒಂದಿಷ್ಟು ಜನರು ಇದ್ದಾರೆ, ಅವರು ಹಿಂದಿಯಲ್ಲಿ ಮಾತಾಡಿದ್ರೆ ಇವ್ರು ಹಿಂದಿಯಲ್ಲೇ ಮಾತಾಡ್ತಾರೆ, ಇವರು ಕನ್ನಡದಲ್ಲಿ ಮಾತಾಡಿದ್ರೆ ಆತ ಹಿಂದಿಯನ್ನು ಕನ್ನಡ ಕಲಿತಾನೆ. ಎಷ್ಟೋ ಜನ ಕಲ್ತ್ಕೊಂಡಿದ್ದಾರೆ ಇನ್ನೂ ಕೂಡ.
ಹ್ಮ್
ಆದ್ರೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಒಂದು ಆರ್ಡರ್ ಮಾಡಿದೆ, ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಂತಹ ಸಂದರ್ಭದಲ್ಲಿ ಈ ಹಿಂದೆ 2015ರಲ್ಲೂ ಕೂಡ ಒಂದು ಆರ್ಡರ್ ಮಾಡಿದೆ, ಕೋರ್ಟ್ ಇಂದ ಹಿಡಿದು ಬೇರೆ ಏನೇ ಕಚೇರಿ ಇರಲಿ ಅಲ್ಲೆಲ್ಲವೂ ಕೂಡ ಕನ್ನಡದಲ್ಲಿ ಮಾತನಾಡಬೇಕು, 60% ಕನ್ನಡದಲ್ಲಿ ಮಾತಾಡಬೇಕು, ಬೋರ್ಡ್ ಇಂದ ಹಿಡಿದು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ 60% ಇರಬೇಕು.
ಹ್ಮ್
ಸೊ ಜೊತೆಗೆ ಕನ್ನಡ ಬರ್ತಿಲ್ವಾ, 6 ತಿಂಗಳೊಳಗೆ ಕನ್ನಡವನ್ನು ಕಲಿಬೇಕು.
ಹ್ಮ್
ಸಾಕಷ್ಟು ಬ್ಯಾಂಕಲ್ಲಿ ಸಮಸ್ಯೆ ಆಗ್ತಾ ಇದೆ. ಯಾವುದೋ ಒಂದು ರಾಯಚೂರು, ಬೆಳಗಾವಿಯೋ ಯಾವುದೋ ಜಿಲ್ಲೆಯಲ್ಲಿ ಹಳ್ಳಿ ಕಡೆ ಒಂದು ಬ್ಯಾಂಕ್ ಇದೆ ಅಂತ ಇಟ್ಕೊಳ್ಳೋಣ, ಕೇರಳಿಸ್ ಬಂದಲ್ಲಿ ಎಂಪ್ಲಾಯಿಗಳು ಆಗಿರ್ತಾರೆ, ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲೆಲ್ಲ ಕೇರಳಿಸ್ ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಂಗ್ಲಿಷ್ ಹಿಂದಿ ಬಿಟ್ರೆ ಬೇರೆ ಮಾತಾಡಲ್ಲ, ಬಿಟ್ರೆ ಮಲಯಾಳಿ ಮಾತಾಡ್ತಾರೆ.
ಹ್ಮ್
ಹಳ್ಳಿ ಕಡೆ ಏನ್ ಮಾಡ್ತಾರೆ? ಹಳ್ಳಿ ಕಡೆ ರೈತರು ಬಂದ್ಕೊಂಡು ಬ್ಯಾಂಕ್ ಏನೋ ಕಟ್ಬೇಕಂತ ಏನ್ ಮಾಡ್ತಾರೆ ಅವರು?
ಹ್ಮ್ ಹ್ಮ್ ಹೌದು.
ಏನು ಮಾಡೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ತು ಕರ್ನಾಟಕ ಸರ್ಕಾರ? ನೀವು ಬಂದ್ರೆ 6 ತಿಂಗಳೊಳಗೆ ನಮ್ಮ ಖುಷಿ.
ತಮಿಳ್ನಾಡಲ್ಲಿ ಹೋದ್ರೆ ತಮಿಳ್ನಾಡಲ್ಲೇ ಅವ್ರದ್ದೇನ್ ಭಾಷೆ ಇದೆ, ತಮಿಳ್ ಭಾಷೆಯಲ್ಲೇ ಉತ್ತರ ಕೊಡ್ತಾರೆ. ಆದ್ರೆ ನಮ್ಮ ಕನ್ನಡಿಗರು ವಿಶಾಲ ಹೃದಯದವರು. ಅವನ್ ಯಾವನಾದ್ರೂ ಹಿಂದಿಯನ್ ಬಂದ್ಕೊಂಡು ಅಥವಾ ಕೇರಳೀಸ್ ಬಂದ್ಕೊಂಡು ಅಥವಾ ತಮಿಳ್ನಾಡನ್ ಬಂದ್ಕೊಂಡು ಇಲ್ಲಿ ರೂಟ್ ಎಲ್ಲಿ ಹೋಗುತ್ತಂತ ತಮಿಳ್ ಭಾಷೆಯಲ್ಲಿ ಕೇಳಿದ್ರೆ ಈತಿ ಭಾಷೆ ಬರ್ಲಿಲ್ಲ ಅಂತ ಹೇಳಿದ್ರು ಕೂಡ ಅವಳೆ ಉಂಡು ಇವಡೆ ಉಂಡು ಅಂತ ಮಲಯಾಳ ಮಾತಾಡ್ತಾನೆ, ಅಂಗಟೆ ಪೋ ಇಂಗಟೆ ಪೋ ಅಂತ ಹೇಳ್ಕೊಂಡು ಶುರು ಮಾಡ್ತಾನೆ.
ಹ್ಮ್ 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 ಹ್ಮ್
ಅಂದ್ರೆ ಅಷ್ಟೊಂದು ವಿಶಾಲ. ಮತ್ತೆಲ್ಲ ನಮ್ಮ ಭಾಷೆ ಇಂಪ್ಲಿಮೆಂಟ್ ಆಗುತ್ತೆ, ಎಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ? ಇವ್ರು ಯಾರೋ ಹೋರಾಟ ಮಾಡೋಕ್ ಹೋಗಿದ್ದಾರೆ, ಇವ್ರನ್ನ ಬಡ್ದು ಒಳಗಡೆ ಹಾಕಿದ್ದಾರೆ.
ಹ್ಮ್ ನೋಡಿ.
14 ದಿವಸ ನ್ಯಾಯಾಂಗ ಬಂಧನ ಈಗ ಆದೇಶ.
ಹ್ಮ್
ಹಾಗಾದ್ರೆ ಇವ್ರ ಸರ್ಕಾರ ಏನ್ ಮಾಡ್ತಾ ಇದೆ?
ಹ್ಮ್
ಎಲ್ಲದಕ್ಕೂ ಕೂಡ 60% ಎಲ್ಲ ಮಾಡಿತಲ್ವಾ, 65% ಹತ್ರ ಕನ್ನಡ ಬಳಸಬೇಕು ಅಂತ ಹೇಳ್ಕೊಂಡು ಏನ್ ಮಾಡ್ತಾ ಇದೆ?
ಹ್ಮ್ ಹೌದು.
ಹಾಗಾದ್ರೆ ಪ್ರಶ್ನೆ ಮಾಡ್ಬಾರ್ದು? ಹಾಗಾದ್ರೆ ಪ್ರಶ್ನೆ ಕೇಳುವವ್ರನ್ನೆಲ್ಲ ಒಳ ಹಾಕ್ತಾ ಇದೆ ಹೇಳಿದ್ರೆ ಮತ್ ಯಾರು ಪ್ರಶ್ನೆ ಕೇಳ್ತಾರೆ?
ಹ್ಮ್
ಮತ್ ಯಾರು ಪ್ರಶ್ನೆ ಕೇಳ್ತಾರೆ? ಸರ್ಕಾರನೂ ಆ ಕೆಲಸ ಮಾಡಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ದೊಡ್ಡ ಒಂದು ಪ್ರಾಧಿಕಾರ ಇಟ್ಕೊಂಡ್ ಬಿಟ್ಟಿದ್ದಾರೆ. ಅದೇನ್ ಇಂಪ್ಲಿಮೆಂಟ್ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಫಂಡಿಂಗ್ ಬರ್ತಾ ಇರುತ್ತೆ, ಅದಕ್ಕೆಲ್ಲ ಫಂಡ್ ಮಾತ್ರ ಬರ್ತಾ ಇರುತ್ತೆ, ಜನರ ಟ್ಯಾಕ್ಸ್ ದುಡ್ಡು. ಕನ್ನಡವನ್ನ ಹಾಗೆ ಇಂಪ್ಲಿಮೆಂಟ್ ಮಾಡ್ತೀವಿ, ಹೀಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳ್ಕೊಂಡು ಬೆಂಗಳೂರಿನಲ್ಲಿ ಸರ್ವೆ ಮಾಡಿ ನೀವು ಕನ್ನಡ ಎಷ್ಟು ಮಟ್ಟಿಗೆ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ.
ಎಸ್,
ಬೆಂಗಳೂರಿನಲ್ಲೇ ಸರ್ವೆ ಮಾಡಿ ಕನ್ನಡ ಎಷ್ಟು ಜನ ಮಾತಾಡ್ತಾರೆ ಕನ್ನಡ ಅಂತ ಗೊತ್ತಾಗತ್ತೆ ನಿಮ್ಗೆ ಸರ್ವೆ ಮಾಡಿದಂತ ಸಂದರ್ಭದಲ್ಲಿ. ಹೋಗ್ಲಿ ಬಿಡಿ, ನಮ್ಮ ಮಿನಿಸ್ಟರ್ಗಳೇ ಮಾತಾಡೋಕ್ ಹೋಗಲ್ಲ ಕನ್ನಡ.
ಹೌದಲ್ಲ, ಎಂತ ವಿಪರ್ಯಾಸ ಇದು.
ಮೀಡಿಯಾ ಮುಂದೆ ಬಂದು ಮಾತಾಡ್ತಾರೆ, ಕೆಲವರೆಲ್ಲ ಪಾಪ ಟ್ರೈ ಮಾಡ್ತಾರೆ, ಹಿಂದಿಯಲ್ಲೇ ಮನೇಲಿ ಮಾತಾಡ್ತಾರೆ, ಉರ್ದು ಅಲ್ಲಿ ಮಾತಾಡ್ತಾರೆ, ಕೆಲವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಕೆಲವರು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾರೆ, ಮರಾಠಿಯಲ್ಲಿ ಮಾತಾಡ್ತಾರೆ, ಬೆಳಗಾವಿ ಸೈಡ್ ಹೋದ್ರೆ ಮರಾಠಿಯಲ್ಲಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಕನ್ನಡವನ್ನ ಮಾತಾಡಲ್ಲ, ಮೈಕ್ ಮುಂದೆ ಮಾತ್ರ ಕನ್ನಡ ಮಾತಾಡ್ತಾರೆ.
ಹ್ಮ್
ಆದ್ರೆ ಕನ್ನಡದ ಬಗ್ಗೆ ಎಷ್ಟು ಪ್ರೀತಿ ಪ್ರೇಮ ಒಲವಿದೆ ಅಂತ ಹೇಳ್ಕೊಂಡು ಇದರಲ್ಲಿ ಗೊತ್ತಾಗತ್ತೆ. ಕಾದ್ ನೋಡೋಣ, 14 ದಿವಸ ನ್ಯಾಯಾಂಗ ಬಂಧನ ಅಂತ ಗೊತ್ತಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ಹೇಳ್ಕೊಂಡು.
ಎಸ್.